ನಗರದಲ್ಲಿ ಮಾದಕ ವಸ್ತುಗಳ ಮಾರಾಟ ಮಾಡುತ್ತಿದ್ದ ಐವರು ಆರೋಪಿಯನ್ನು ಬಂಧಿಸಿ ಐವತ್ತು ಗ್ರಾಂ ಹೆರಾಯಿನ್ ವಶಪಡಿಸಿಕೊಳ್ಳಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಶುಕ್ರವಾರ ಬೆಳಗಾವಿಯ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮೊದಲು ಗಾಂಜಾ ಇತ್ತು, ಈಗ ಡ್ರಗ್ಸ್ ಬರುತ್ತಿದೆ. ಅದನ್ನು ಮಟ್ಟ ಹಾಕಲು ಎರಡು ವಿಶೇಷ ತಂಡವನ್ನು ರಚನೆ ಮಾಡಲಾಗಿದೆ ಎಂದರು.
ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ತಿಲಕ್ವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. Crime number nine four bar two thousand twenty four ಅಂದರೆ ಇದು N D P S act ಪ್ರಕಾರ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಐದು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ ಮತ್ತು ಫಿಫ್ಟಿ ಗ್ರಾಮ್ಸ್ ಹೆರೋಯಿನ್ ಅದನ್ನು ನಾವು ಸೀಸ್ ಮಾಡಿದ್ವಿ. ಇದರಲ್ಲಿ ನಮಗೆ ಸು ಗುಪ್ತದಿಂದ ಮಾಹಿತಿ ಬಂದಿದೆ, ಆ ಜಾಗದಲ್ಲಿ ಸ್ವಲ್ಪ ಈ ಥರ ಬಿಸ್ನೆಸ್ ನಡೀತಾ ಇದೆ, ಯಾರೊಬ್ಬರು ಅಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಆ ಮಾಹಿತಿ ಮೇಲೆ ಮತ್ತೆ ನಮ್ಮ ಪೊಲೀಸ್ ಆಫೀಸರ್ ಸ್ಪಾಟ್ಗೆ ಹೋಗಿ ಅವ್ರಿಗೆ ಮತ್ತೆ ರೇಡ್ ಮಾಡಿದರೆ ಆ್ಯಂಡ್ we have recovered ಈಗ ಅಷ್ಟು ಹೆರೋಯಿನ್.
ಸರ್, ಈಗ ಎಲ್ಲಿಂದ ಬರ್ತಿತ್ತಂತೆ ಸರ್?
ಅದು ನಮಗೆ ಮಾಹಿತಿ ಅವರು ಕೊಟ್ಟಿದ್ದಾರೆ, ಅದು ಹೊರಗಡೆಯಿಂದ ಹೊರಗಡೆಯಿಂದ ಬಂದು ಬಂದಿದೆ ಮತ್ತು ಬೇರೆ ಕಡೆಯಿಂದ ಕೂಡ ಪರ್ಚೇಸ್ ಮಾಡಿದ್ದಾರೆ. ಈಗ ನಾವು ಆಲ್ರೆಡಿ ಒಂದು ಟೀಮ್ ಕೂಡ ಅದು ಕಳಿಸಿದ್ವಿ. ಸೊ ಈಗ ಏನು ಟ್ರೇಸ್ ಆಗಿಲ್ಲ, ಅದು ಟ್ರೇಸ್ ಆಗಬೇಕು. ಯಾಕಂದರೆ ಈ ಥರ ಭಾಳ ಬರ್ತಾಯಿದೆ. ಮೊದಲು ಇದರಲ್ಲಿ ಬರೀ ಕಂಜಾ ಸ್ವಲ್ಪ ಜಾಸ್ತಿ ನಡೀತಾ ಇದೆ, ಈಗ ಮತ್ತು ಈ ಥರ ಬೇರೆ ಥರ ಡ್ರಗ್ಸ್ ಕೂಡ ಈಗ ಬರ್ತಾಯಿದೆ. ಸೊ ಆಲ್ರೆಡಿ ನಾನು ಕೂಡ ಎಲ್ಲರಿಗೆ, ಎಲ್ಲ ಆಫೀಸರ್ಸ್ಗೆ ನಾನು ಬಹಳ ಇನ್ಸ್ಟ್ರಕ್ಷನ್ಸ್ ನಾನು ಕೊಟ್ಟಿದ್ದೀನಿ. ಫಸ್ಟ್ ಈಗ ನಮ್ಮ priority is against drugs. So drugs drive ಕೂಡ ನಾವು ಶುರು ಮಾಡಿದ್ವಿ. ನಾವು ಕೂಡ ಇದು ಎಲ್ಲ ಡ್ರಗ್ ಟೆಸ್ಟಿಂಗ್ ಕಿಟ್ ನಾವು ಪರ್ಚೇಸ್ ಮಾಡ್ಕೊಂಡು ಡಿ ಸಿ ಜೊತೆಗೆ ಕೋಆರ್ಡಿನೇಟ್ ಮಾಡಿ ಈಗ ಯಾವಾಗ ನಾವು ಯಾವುದು ಡ್ರಗ್ಸ್ ಸೀಸ್ ಮಾಡಿದರೆ ಅದು ಹಾಸ್ಪಿಟಲ್ದಲ್ಲಿ ನಾವು ಚೆಕಿಂಗ್ ಮಾಡಿಸ್ತೀವಿ. ಸೊ ಇದು ಎಲ್ಲ ಮೀಟಿಂಗ್ ಲೆವೆಲ್ದಲ್ಲಿ ಎಲ್ಲ ಆಗಿದೆ ಮತ್ತು ಆಲ್ರೆಡಿ ಅದು ರೇಟ್ ಡ್ರೈವ್ ಕೂಡ ಈಗ ಶುರು ಮಾಡಿದ್ವಿ. ಈ ಜೊತೆಗೆ ಕೂಡ ಮೊನ್ನೆ ಮಾಲ್ಮರುಟಿದಲ್ಲಿ ಕೂಡ ಇದು ಗಾಂಜಾ ಕೇಸ್ ಅದು ಆಗಿದೆ. ಅದರಲ್ಲಿ ಕೂಡ ಇಬ್ಬರು ಆರೋಪಿ ನಾವು ಹಿಡ್ಕೊಂಡಿದ್ವಿ, ಅರೆಸ್ಟ್ ಮಾಡಿದ್ವಿ. ಸೊ ಇದರಲ್ಲಿ ನಾವು ಈಗ ನಾವು ಫೈನಲಿ ನಾವು ಟ್ರ್ಯಾಕ್ ಮಾಡಬೇಕು, ಸೋರ್ಸ್ ಎಲ್ಲಿಂದ ಬರ್ತಾ ಇದೆ, ಇಲ್ಲಿ ಸೆಲೆಸ್ ಇದ್ದರೆ ಆದರೆ ಎಲ್ಲಿಂದ ಬರ್ತಾ ಇದೆ, ಯಾರ ಕಡೆಯಿಂದ ತೊಗೊಂಡಿದ್ರೆ ಅದು ನಾವು ಈಗ ಪ್ರಯಾಣ ಮಾಡ್ತಾಯಿದ್ವಿ to find out those people.
Sir, ಯಾರು ಟಾರ್ಗೆಟ್ ಸರ್ ಇವರಿಗೆ?
ಹ್ಞೂ
ಅಂದರೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಯಾರು ಸರ್? ಯಾರಿಗೆ ಸೇಲ್ ಮಾಡ್ತಾ ಇದ್ರು ಇವ್ರು? ಯಾರಿಗೆ ಕೊಡ್ತಾ ಇದ್ರು?
ನೋಡಿ, ಅವರು ಸೆಲೆಸ್ ಇದ್ದಾರೆ. ಹ್ಞೂ ಅವರು ಟು ಹಾರ್ಮ್ the society ಅದು ಉದ್ದೇಶ ಇದೆ ಅವ್ರದ್ದು. ಮತ್ತು ಅವ್ರಿಗೆ ಇದು ಪರ್ಸ್ನಲ್ ಪ್ರಾಫಿಟ್ ಬರುತ್ತೆ, ಯಾಕಂದರೆ ಬಿಸ್ನೆಸ್ ಥರ ಮಾರ್ತಾ ಇದ್ದಾರೆ. ಸೊ ಜಾಸ್ತಿ ಅಂದರೆ ಸ್ಕೂಲ್, ಈ ಕಾಲೇಜ್ ಸ್ಟೂಡೆಂಟ್ಸ್ ಸ್ವಲ್ಪ ಟಾರ್ಗೆಟ್ ಮಾಡಬಹುದು, ಆದರೆ ಅವ್ರಿಗೆ ಆ ಥರ ಸ್ಪೆಸಿಫಿಕ್ ಯಾರೂ ಟಾರ್ಗೆಟ್ ಇಲ್ಲ. ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಸೇಲ್ ಮಾಡ್ತಾರೆ. ಇದು ಅವ್ರಿಗೆ ಸೆಲ್ಲರ್ಸ್ಗೆ this is a business, ಇದು ಬಿಸ್ನೆಸ್ ಥರ ಇದೆ.
ಬೆಳೀತಾ ಇರುವಂಥ ನಗರಗಳಿಗೆ ಇದು ಶಾಪ ಶಾಪ ಆಗ್ಬಿಟ್ಟಿದೆ ಸರ್. ಅಂದರೆ ಈಗ ಬೆಂಗಳೂರಲ್ಲಿ ಸಾಕಷ್ಟು ಗಾಂಜಾ ಕೇಸ್ಗಳನ್ನು ನೋಡ್ತಾ ಇದ್ವಿ, ಆಮೇಲೆ ಬೆಳಗಾವಿಲಿ ಈಗ ಹೆರಾಯಿನ್ ಕೇಸ್ ಆಯಿತು. ಸೊ ಪೊಲೀಸ್ ಇಲಾಖೆಯಿಂದ ಈ ವಿದ್ಯಾರ್ಥಿಗಳು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ಏನು ಕಾರ್ಯಕ್ರಮ ಮಾಡ್ತೀವಿ ಸರ್? ಅಂದರೆ ಅರಿವು ಕಾರ್ಯಕ್ರಮ
ಅದು ವೆರಿ ಗುಡ್, ಇದು ವೆರಿ ಗುಡ್ ಪ್ರಶ್ನೆ ಇದು. ಮತ್ತು ಆಲ್ರೆಡಿ ನಮ್ಮಲ್ಲಿ ಕೂಡ ಸಾಕಷ್ಟು ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ನಾವು ಮಾಡ್ತಾ ಇದ್ವಿ. ಈಗ ಪ್ರತಿ ವಾರದಲ್ಲಿ ಸ್ಟೂಡೆಂಟ್ಸ್ ಸ್ಕೂಲ್ಸ್, ಬೇರೆ ಬೇರೆ ಸ್ಕೂಲ್ಸಿಂದ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಆವಾಗ ಬರೀ ಡ್ರಗ್ಸ್ ಅವೇರ್ನೆಸ್ ಅಲ್ಲ, ಬೇರೆ ಬೇರೆ ನಿಯಮ ಬಗ್ಗೆ, ಬೇರೆ ಬೇರೆ ಕಾನೂನು ಬಗ್ಗೆ ಅವ್ರಿಗೆ ನಾವು ಮಾಹಿತಿ ಕೊಡ್ತಾ ಇದ್ವಿ. ಮತ್ತು ಸ್ಪಷ್ಟ ಆಗಿ ಕೂಡ ನಿಮ್ಮ ಹೇಳ್ದಂಗೆ ಅದು ಸ್ಕೂಲ್ಸ್, ಕಾಲೇಜಸ್ ಈಗ ವಿಸಿಟ್ ನಾವು ಹೋಗ್ತಾ ಇದ್ದೀವಿ. ಇದರಲ್ಲಿ ನಮಗೆ ಡಿ ಜಿ ಸರ್ ಕಡೆಯಿಂದ ಕೂಡ ಇನ್ಸ್ಟ್ರಕ್ಷನ್ಸ್ ಬಂದಿದೆ ಭಾಳ ಕ್ಲಿಯರ್ ಆಗಿ, ನೀವು ಎಲ್ಲ ಎಲ್ಲರೂ ಸ್ಕೂಲ್ಸ್, ಕಾಲೇಜಸ್ಗೆ ಹೋಗಬೇಕು, ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ನೀವು ಮಾಡಬೇಕು ಅಂತ. ಅದು ಇನ್ಸ್ಟ್ರಕ್ಷನ್ಸ್ ನಮಗೆ ಬಂದಿದೆ ಮತ್ತು ನಾವು ಕೂಡ ಹಾಗೆ ಮಾಡ್ತಾ ಇದ್ವಿ.
ಆಮೇಲೆ ಮಕ್ಕಳಿಗೂ ಪೋಷಕರು ತಿಳುವಳಿಕೆ ಹೇಳ್ಬೇಕು ಸರ್.
ಹ್ಞೂ ಹ್ಞೂ ಹೌದು ಹೌದು
ಮಕ್ಕಳಿಗೂ ಪೋಷಕರು ತಿಳುವಳಿಕೆ ಹೇಳ್ಬೇಕು ಸರ್. ಯಾಕಂದ್ರೆ ಇಂಥವೆಲ್ಲ ದೂರ ಇರ್ರಿ, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು. ಅದು ಆ ವಿಷಯ ಬಗ್ಗೆ ಕೂಡ ಮೊನ್ನೆ ಆ ಮೀಟಿಂಗ್ದಲ್ಲಿ, ಮೊನ್ನೆ ಡಿ ಸಿ ಆಫೀಸಲ್ಲಿ ಈ ಡ್ರಗ್ಸ್ ರಿಲೇಟೆಡ್ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ವಿ. ಸೊ ಇದರಲ್ಲಿ ನಾವು ಎಲ್ಲ ಜೊತೆಗೆ ಡಿಸ್ಕಸ್ ಮಾಡಿದ್ವಿ ಮತ್ತು ಅದರಲ್ಲಿ ಕೂಡ ಒಂದು ತೀರ್ಮಾನ ತೊಗೊಂಡಿದ್ವಿ. ಆ ಜೊತೆಗೆ ನಾವು ಹೋಗಬೇಕು, ಎಡ್ಯುಕೇಷನ್ ಡಿಪಾರ್ಟ್ಮೆಂಟ್ ಜೊತೆಗೆ ಮತ್ತು ಇದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಜೊತೆಗೆ ಸ್ಕೂಲ್ಸ್, ಕಾಲೇಜಸ್ಗೆ ಹೋಗೋಣ ಅಂತ ತೀರ್ಮಾನ ತೊಗೊಂಡಿದ್ವಿ.
ಈ ಮೆಡಿಕಲ್ ವಿದ್ಯಾರ್ಥಿಗಳು ಹೆಚ್ಚು ಡ್ರಗ್ಸ್ ಅನ್ನ ತಗೋತಾರೆ ಅಂತ ಒಂದು ಆರೋಪ ಇದೆ ಸರ್.
ಒಂದು ಮಾನಿಟ್ರಿಂಗ್ ಕಮಿಟಿ ಈಗ ನಮ್ಮ ಡಿ ಸಿ ನೇತೃತ್ವದಲ್ಲಿ ಫಾರ್ಮ್ ಆಗಿದೆ. ಸೊ ಈಗ ಅದು ಕೂಡ ಮಾನಿಟರ್ ಮಾಡ್ತಾ ಇದ್ವಿ. ಅದು ಒಂದು ರೀತಿ ಇದೆ. ಇನ್ನೊಂದು ರೀತಿ ಅದು ನಮ್ಮ ಕಡೆಯಿಂದ, ಪೊಲೀಸ್ ಕಡೆಯಿಂದ ಅದು ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ. We will book more cases. ನಮಗೆ ಯಾವಾಗ ಮಾಹಿತಿ ಸಿಕ್ಕಿದ್ರೆ ಅದು ನಾವು ರೇಡ್ ಮಾಡಿ ಕೇಸ್ ಮಾಡ್ತೀವಿ.
ಈವರೆಗೂ ಒಟ್ಟು ಎಷ್ಟು ಪ್ರಕರಣಗಳನ್ನ ಭೇದಿಸಿದ್ರಿ, ಎಷ್ಟು ಆರೋಪಿಗಳನ್ನ ಬಂಧಿಸಿದ್ರಿ?
ಈ ವರ್ಷ ನಾವು ಟೋಟಲ್ ಜುಲೈವರೆಗೆ we have seize around ಇದು ಹಂಡ್ರೆಡ್ ಆ್ಯಂಡ್ ಟೆನ್ ಕೆ ಜಿಸ್ ಈ ಗಾಂಜಾ ಮತ್ತು ಸೆವೆನ್ ಹಂಡ್ರೆಡ್ ಏಯ್ಟ್ ಗ್ರಾಮ್ ಇದು ಬೇರೆ ಬೇರೆ ಡ್ರಗ್ಸ್, ಸಿಂಥೆಟಿಕ್ ಡ್ರಗ್ಸ್ ಅದು ಸೀಸ್ ಮಾಡಿದ್ವಿ.
ಅಂದರೆ ಈ ಆರೋಪಿಗಳು ಎಲ್ಲಿಂದ ತರ್ತೀವಿ ಅಂತ ಬಾಯ್ ಬಿಡ್ತಾ ಇಲ್ವಾ ಹೆಂಗೆ?
ಇಲ್ಲ, ಏನು ಏನಿದೆ ಗೊತ್ತಾ, ಇಲ್ಲಿ ಸಿಟಿದಲ್ಲಿ ಯಾರು ಆರೋಪಿ ಇದ್ದರೆ ಅವರು ಕೂಡ ಅಂದರೆ ಈ ಈ ಲಿಂಕ್ದಲ್ಲಿ ಇದು ಇದು ಎಲ್ಲ ಈ ಇದು ಡ್ರಗ್ ಬಿಸ್ನೆಸ್ದಲ್ಲಿ ಲಿಂಕ್ ಇದೆ, ಒಂದು ಎರಡು ಮೂರು, ಹಾಂ, ಚೈನ್ ಸಿಸ್ಟಮ್ ಟೈಪ್ ಇದೆ.
ಚೈನ್ ಸಿಸ್ಟಮ್ ಟೈಪ್ ಇದೆ.
ಇದರಲ್ಲಿ ಯಾರು ಇದ್ದರೆ ಅವರು ಸ್ವಲ್ಪ ಈ ಕೆಳಗಡೆ ಇದ್ದಾರೆ. ಸೊ ಅವ್ರಿಗೆ ಎಷ್ಟು ಮಾಹಿತಿ ಇದೆ, they have only ಬರೀ ಅಷ್ಟೇ ಮಾಹಿತಿ ಇದೆ. ಸೊ ನಾವು ನಾವು ಸ್ವಲ್ಪ ಡೀಪ್ ನಾವು ಹೋಗಬೇಕು. ಈ ಮೊನ್ನೆ ತಿಲಕ್ವಾಡಿದಲ್ಲಿ ಈ ಕೇಸ್ ರೇಸರ್ ಏನಾಗಿದೆ, ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಕೇಸ್ ಇದೆ, ಅದರಲ್ಲಿ ನಾವು ಡೀಪ್ ಹೋಗ್ತೀವಿ.
ಸರಿ, ಕರ್ಲೆ ಆರೋಪಿಗಳು ಏನು ಸಿಕ್ಕಂತ ಕರ್ಲೆ ಒಳಗ.
Thank you. ಯಾವುದು?
ಇನ್ನು ಗಾಂಜಾ ಮಾರಾಟ ಮಾಡುತ್ತಿದ್ದ ಇಬ್ಬರನ್ನು ಮಾಳಮಾರುತಿ ಠಾಣೆಯಲ್ಲಿ ಬಂಧಿಸಿದ್ದೇವೆ. ಶಾಲಾ ಕಾಲೇಜುಗಳನ್ನು ಸ್ವಲ್ಪ ಟಾರ್ಗೆಟ್ ಮಾಡಿರಬಹುದು. ಶಾಲಾ ಕಾಲೇಜುಗಳಲ್ಲಿ ಡ್ರಗ್ಸ್ ಜಾಗೃತಿ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಎಂದರು. Vinod Kolkar, K M M Kannada, Belagavi.